ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕ್ರಿಕೆಟ್ ಪಂದ್ಯಾವಳಿಯ ಪಿಚ್ಚನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅರುಣ್ ದೇಸಾಯಿ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡುತ್ತಾ, ಕ್ರೀಡಾಕೂಟ ಕ್ರೀಡೆ ಉನ್ನತ ಮಟ್ಟಕ್ಕೆ ಸಾಗಬೇಕಾದರೆ ಎಲ್ಲರ ಸಹಕಾರ ಅತ್ಯಮೂಲ್ಯವಾದುದು. ಇಂತಹ ಒಂದು ಕ್ರೀಡಾಂಗಣ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಕೇವಲ ಅವರ್ಲಿ ಗ್ರಾಮದಲ್ಲಿ ಮಾತ್ರ ಇರುವುದು. ಅವರ್ಲಿ ಗ್ರಾಮದ ಯಾವತ್ತೂ ನಾಗರಿಕರು ಒಗ್ಗಟ್ಟಾಗಿ ಇದ್ದಿದ್ದಕ್ಕೆ ಕ್ರೀಡಾಂಗಣ ರಚನೆ ಮಾಡಲು ಸಾಧ್ಯವಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉತ್ತಮ ರೀತಿಯ ಸಂಘಟನೆ ಮಾಡಿ ಬೆಳೆಯುತ್ತಾ ಬಂದಿರುವ ಯುವ ಒಕ್ಕೂಟಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಒಗ್ಗಟ್ಟಾಗಿದ್ದರೆ ಏನು ಬೇಕಾದರೂ ಸಾಧಿಸಬಹುದು ಎಂದು ಅವರ್ಲಿ ಜನತೆ ತೋರಿಸಿಕೊಟ್ಟಿದ್ದಾರೆ. ಕ್ರೀಡಾಭಿಮಾನಿಗಳಿಗೆ ತಿಳಿಸಿದರು. ನಮ್ಮ ಸಹಕಾರ ಯಾವತ್ತೂ ಅವರ್ಲಿ ಜನತೆಗೆ ಇರುತ್ತದೆ ಎಂದು ಹೇಳಿದರು. ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ನಂದಿಗದ್ದೆ ಸಂಘದ ಅಧ್ಯಕ್ಷರಾದ ರಾಮಕೃಷ್ಣ ದಾನಗೇರಿ ಮಾತನಾಡಿ, ಶ್ರೀ ಸೋಮೇಶ್ವರ ಯುವ ಒಕ್ಕೂಟ ಉತ್ತಮ ರೀತಿ ಸಂಘಟನೆ ಮಾಡುತ್ತಾ ಬೆಳೆಯುತ್ತಾ ಬಂದಿರುವುದು ಶ್ಲಾಘನೀಯ. ಸಂಘಟನೆ ಉತ್ತಮ ಯೋಜನೆಗಳನ್ನು ರೂಪಿಸಿ ಊರಿನ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದು ಶ್ರೇಯಸ್ಸು. ಕ್ರೀಡಾಕೂಟದ ಮೂಲಕ ಬಂದಿರುವ ಧನ ಸಹಾಯವನ್ನು ಒಳ್ಳೆಯ ಕಾರ್ಯಗಳಿಗೆ ಸದ್ಬಳಕೆ ಮಾಡಿ ಊರಿನ ಕೀರ್ತಿಯನ್ನ ಹೆಚ್ಚಿಸಬೇಕು ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಬ್ಲಾಕ್ ಕಾಂಗ್ರೆಸ್ ತಾಲೂಕು ಘಟಕದ ಅಧ್ಯಕ್ಷರಾದ ಸುಕನ್ಯಾ ದೇಸಾಯಿ ಮಾತನಾಡಿ, ಇಂತಹ ಒಂದು ಕ್ರೀಡಾಂಗಣ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಇರುವುದು ನಮಗೆ ಶ್ರೀರಕ್ಷೆ. ಅವರ್ಲಿ ಅಂತಹ ಚಿಕ್ಕ ಗ್ರಾಮದಲ್ಲಿ ಒಗ್ಗಟ್ಟಾಗಿ ಸತತ 3 ದಿನ ಬಂದಿರುವ ಕ್ರೀಡಾಪಟುಗಳಿಗೆ ಒಳ್ಳೆ ರೀತಿಯಲ್ಲಿ ಊಟ ಉಪಚಾರ ಮಾಡಿ ಸತ್ಕರಿಸಿ ಗೌರವಿಸುವುದು ವಿಶಿಷ್ಟತೆಯಾಗಿದೆ. ನಾವು ಸದಾಕಾಲ ನಿಮ್ಮ ಜೊತೆ ಕೈಜೋಡಿಸುತ್ತೇವೆ. ಹೀಗೆ ಕ್ರೀಡೆಯನ್ನು ಬೆಳೆಸುತ್ತಾ ನಮ್ಮ ಗ್ರಾಮ ಪಂಚಾಯಿತಿ ಹೆಸರನ್ನು ಉಳಿಸೋಣ. 3 ದಿನಗಳ ಕ್ರಿಕೆಟ್ ಪಂದ್ಯಾವಳಿಗೆ ಆಗಮಿಸುವ ಕ್ರೀಡಾಪಟುಗಳಿಗೆ ಮತ್ತು ಕ್ರೀಡಾಭಿಮಾನಿಗಳಿಗೆ ಸಂಘಟಕರು ಉತ್ತಮ ರೀತಿಯ ಊಟದ ವ್ಯವಸ್ಥೆ, ಪಾನೀಯ ವ್ಯವಸ್ಥೆ ಮಾಡಿರುತ್ತಾರೆ. ಅದೇ ರೀತಿಯಾಗಿ ಉದ್ಘಾಟನಾ ಸಮಾರಂಭದ ವೇದಿಕೆಯಲ್ಲಿ ಪ್ರಮುಖರಾದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ದಾಕ್ಷಾಯಿಣಿ ದಾನ್ಸೂರ್, ಸದಸ್ಯರಾದ ಶೋಭಾ ಎಲ್ಲೇಕರ್, ಸದಾನಂದ ಉಪಾಧ್ಯ, ಶಾಲೆಯ ಮುಖ್ಯ ಶಿಕ್ಷಕರಾದ ಬೀರಪ್ಪ, ಸಹ ಶಿಕ್ಷಕ ರತ್ನಾಕರ್ ತೆಲುಲ್ಕರ್, ಉಪವಲಯ ಅರಣ್ಯಾಧಿಕಾರಿ ಶಾಂತಾರಾಮ್, ನರಸಿಂಹ ಭಾಗವತ್, ಊರಿನ ಪ್ರಮುಖರಾದ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಮೋಹನ್ ದೇಸಾಯಿ, ಶ್ರೀಕೃಷ್ಣ ವೇಳಿಪ್, ರಾಘವೇಂದ್ರ ನಾಯಕ್, ಜಾನು ವೇಳಿಪ್, ವಾಮನ್ ದೇವದಾಸ್, ಸಂಘಟಕರಾದ ಅನಿಲ್ ಶೇಟ್ಕರ್, ದಿಲೀಪ್ ದೇವದಾಸ್, ಶೇಖರ್ ಪಾಡ್ಕರ್, ಸಂಜಯ್ ದೇಸಾಯಿ, ಪಾಂಡುರಂಗ ಮರಾಠೆ, ದೀಪಕ್ ಬಾಂಧೇಕರ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಹರೀಶ್ ಮಧುರೆಡ್ಡಿ, PrajaPower TV.